ಫಸ್ಟ್ ನನ್ನ ಲೈಫ್ನಲ್ಲಿ ಫಸ್ಟ್ ಆಡಿಷನ್ ಅಂತ ಅವ್ರ ಮುಂದೆನೇ ಕೊಟ್ಟಿದ್ದು. ವಿನು ಬಾಲಂಜ ಸರ್ ಅಂದರೆ ಡೈರೆಕ್ಷನಲ್ಲಿ ವೆರಿ ಸ್ಟ್ರಿಕ್ಟ್. ಸಾಕಷ್ಟು ಕಲಾವಿದರು ಅವ್ರ ಗಡ್ಡಿನಲ್ಲೇ ಬೆಳೆದಿರೋರು. ಇವತ್ತು ದೊಡ್ಡ ದೊಡ್ಡ ಕಲಾವಿದರು ಇದ್ದಾರೆ ಅವ್ರ ಗಡ್ಡಿನಲ್ಲಿ ಬೆಳೆದಿರೋರು. ಪ್ರೌಡಾಗಿ ಹೇಳ್ಕೊತೀನಿ, ಒಂದು ದಿನ ಅವ್ರ ಹತ್ರ ಬೈಸ್ಕೊಂಡಿಲ್ಲ ನಾನು. ಯಾರು ಎಷ್ಟೇ ದೊಡ್ಡ ಕಲಾವಿದರಿದ್ರೂ ಒಂದ್ಸಲಿ ಆದರೂ ತಪ್ಪು ಮಾಡಿ ಬೈಸ್ಕೊಂಡಿದ್ದಾರೆ ಅವ್ರ ಹತ್ರ. ಬಟ್ ನನಗೆ ಒಂದು ದಿನ ಬೈದಿಲ್ಲ ಅವರು. ಅವ್ರ ಹತ್ರ ಕಲಿತೆ. Then ಒಂದು ಜರ್ನಿ ಸ್ಟಾರ್ಟ್ ಆಯಿತು, ಒಂದು ಸೀರಿಯಲ್ಗೆ ಲೀಡ್ ಆದೆ, ಚೆನ್ನಾಗಿ ಹೋಯಿತು. ಅದೇ ಒಂದು ಚಾನಲ್ಲಿ ಕಂಟಿನ್ಯೂಸ್ ಆಗಿ ಸೀರಿಯಲ್ಗಳು ಮಾಡ್ಕೊಂಬಂದೆ. I guess ಆ ಚಾನಲ್ನಲ್ಲಿ ಅಷ್ಟು ಲೀಡಾಗಿ ಮಾಡಿರೋದು ನಾನು ಒಬ್ಬನೇ ಅಂತ. 8 ಪ್ರಾಜೆಕ್ಟಿಗೆ ಲೀಡಾಗಿ ಮಾಡ್ತೀನಿ, 2 ರಿಯಾಲಿಟಿ ಶೋ ಮಾಡ್ತೀನಿ, ಒಂದರಲ್ಲಿ ವಿನ್ನರಾಗಿ ಬರ್ತೀವಿ. ಅದಾದಮೇಲೆ ಸಾಕಷ್ಟು ಪ್ರಾಜೆಕ್ಟ್ಸ್, ಸಿನಿಮಾ ಸಣ್ಣ ಸಣ್ಣದಾಗಿ ಬರುತ್ತೆ, ಎಲ್ಲ ಮಾಡ್ಕೊತಾ ಬರ್ತೀನಿ. ಆ್ಯಂಡ್ ಇದೆಲ್ಲ ನಡೆಯುವಾಗಲೇ ಬಂದಿದ್ದು Bigg Boss, and today I am here.